ಕಲಬುರಗಿ ಜಿಲ್ಲೆಯ ಸೇಡನ್ ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ seventeenth February twenty twenty five ಒಬ್ಬರು ಚಂದನ್ ಸಿಂಗ್, ಆ, ತಂದೆ ಹಶ್ಮುಖ್ ಮೆಹ್ತಾ ಅಂತ, ಮೂವತ್ತಾರು ವರ್ಷ, ಹಾಲಿ ಈ ಬಿಹಾರದ, ಹಾಲಿ ವಾಸ ಬಿಹಾರದವರು. ಈ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿದಲ್ಲಿ ಕಾಂಟ್ರಾಕ್ಟ್ ಲೇಬರರ್, ಅಂದರೆ ಕಾಂಟ್ರಾಕ್ಟರ್ ಕಡೆ ಲೇಬರರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅವರು ಸೆವೆಂಟೀನ್ತ್ ಬೆಳಿಗ್ಗೆ ಮೃತಪಟ್ಟಿರ್ತಾರೆ. ಆ, ಈ ಆ, ಇದರ ವಿರುದ್ಧ, ಇದರ ವಿಷಯವಾಗಿ ರಾಜ್ಕುಮಾರ್ ಅನ್ನೋರು, ತರ್ಟಿ ಟೂ ಇಯರ್ಸ್, ಮೆಕ್ಯಾನಿಕಲ್ ಕೆಲಸ, ಅವರು ದೂರು ನೀಡಿರ್ತಾರೆ ಪೊಲೀಸ್ ಠಾಣೆಗೆ. ಏನು ಅಂದರೆ, ಇವರು ಆ, ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇವರು ಇವರಿಗೆ ಕುಡಿಯುವ ಅಭ್ಯಾಸ ಇದೆ. ಅವರು ಆ, ಈ ಅವರು ಮೃತಪಟ್ಟಿರುವುದಕ್ಕಿಂತ ಒಂದು ವಾರ ಹಿಂದೆಯಿಂದ ಅವರು ಕೆಲಸಕ್ಕೆ ಬರ್ತಾ ಇರಲಿಲ್ಲ. ಮದ್ಯ ಪ ಮದ್ಯ ಸೇವನೆ ಮಾಡ್ತಿದ್ರು. ಅವರು ಪದೇ ಪದೇ ಮಾಡಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ರು. ಬಟ್ ಸಡನ್ ಆಗಿ ಅವರು ಸೆವೆಂಟೀನ್ತ್ ಬೆಳಿಗ್ಗೆ ಈ ಥರ ಮೃತಪಟ್ಟಿರೋದು ಕಂಡು ಬಂದಿದೆ. ಇದ್ರ ಬಗ್ಗೆ ದೂರು ನೀಡಲಾಗಿದೆ ಅಂತ ದೂರು ಕೊಟ್ಟಿರ್ತಾರೆ. ಇದು ಪ್ರ ಇದು ಈ ದೂರು ಹಿನ್ನೆಲೆ, ಈ ದೂರು ಸ್ವೀಕರಿಸಿಕೊಂಡು ಸೇಡಂ ಪಟ್ಟಣ ಸೇಡಂ ಪೊಲೀಸ್ ಠಾಣೆಯಲ್ಲಿ four bar twenty twenty five U D R case ದಾಖಲಿಸ್ಕೊಂಡು ದಾಖಲಿಸಿಕೊಳ್ಳಲಾಗಿದೆ. ಪ್ರೊಸೀಜರ್ ಎಲ್ಲ ಮಾಡಿ ಅವ್ರದ್ದು ಏನು ಬ ಅವ್ರದ್ದು ಏನಿರುತ್ತೋ ಪೋಸ್ಟ್ಮಾರ್ಟಮ್ ಎಲ್ಲ ಮುಗಿಸಿದ ಮೇಲೆ ಅವ್ರಿಗೆ ನಾವು ಕಳಿಸ್ಕೊಡ್ಲಾಗಿದೆ, ಅವ್ರ ಫ್ಯಾಮಿಲಿ ಅವರಿಗೆ ಹಸ್ತಾಂತರಿಸಲಾಗಿದೆ. ಇದೇ ವಿಷಯದಲ್ಲಿ ಮ್, ಆ, ಈ ವಿಷಯದಲ್ಲಿ ಆ, ಕೆಲವೊಂದು ಸಂಘಟನೆಗಳು ಏನು ಅಂದರೆ, ಅವರು ಡೆತ್ ಆಗಿದ ಮೇಲೆ ಅವರು ಸಹ ಸಹಚರರು ಯಾರು ಲೇಬರರ್ಸು, ಈ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಆಚೆ ಕಡೆ ಲೇಬರರ್ಸ್ ಎಲ್ಲ ಶೆಡ್ಡಲ್ಲಿ ವಾಸವಾಗಿ ವಾಸವಾಗಿರ್ತಾರೆ. ಅವರು ಈ ವಿಷಯ ಗೊತ್ತಾದ ಮೇಲೆ ಅವರು ಕೋ ಕೊಲೀಗ್ಸ್ ಯಾರಿರ್ತಾರೋ ಅವರ ಡೆಡ್ ಬಾಡಿಯನ್ನು ಫ್ಯಾಕ್ಟ್ರಿ ಒಳಗಡೆ ತೊಗೊಂಡು ಬಂದು ಕಾಂಪನ್ಸೇಷನ್ನು ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಈ ಈ ಹಿನ್ನೆಲೆಯಲ್ಲಿ ಕೆಲವೊಂದು ವಿಡಿಯೋಗಳೆಲ್ಲ ಆಚೆ ಬಂದಿದೆ. ಅವ್ರು ಯಾರು ನ್ಯೂಸೆನ್ಸ್ ಆ ಟೈಮಲ್ಲಿ ಡೆಡ್ ಬಾಡಿನ ತೊಗೊಂಡು ಬಂದು ನ್ಯೂಸೆನ್ಸ್ ಮಾಡಲಿಕ್ಕೆ ಯಾರು ಟ್ರೈ ಮಾಡಿದ್ದಾರೋ ಅವರ ವಿರುದ್ಧ, ಸಿಕ್ಸ್ ಮೆಂಬರ್ಸ್ ಅವರ ವಿರುದ್ಧ B N S S one twenty nine ಅಡಿಯಲ್ಲಿ ನಾವು ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ. ಅವರನ್ನು ನಾವು ತಹಸೀಲ್ದಾರ್ ಮುಂದೆ ಪ್ರೊಡ್ಯೂಸ್ ಮಾಡಿ ಆರು ಜನರನ್ನು ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿಕೊಡಲಾಗಿದೆ.
ಡೆತ್ ಆಗಿದೆ ಸರ್ ಅವನು?
ಹ್ಮ್?
ಡೆತ್ ಡೆತ್ ಎಲ್ಲಾಗಿದೆ?
ನಾನು ವರ್ಕ್ನಾಗಿದ್ದಾಗ.
ಇಲ್ಲ, ಆಚೆದ ಆಚೆ ಇದ್ದಾಗ ಅವರು, ಫ್ಯಾಕ್ಟ್ರಿ ಔಟ್ಸೈಡ್.
ವರ್ಕಿಗೆ ಬರುವಾಗ.
ಅವರು ಸೆವೆನ್ ಡೇಸಿಂದ ವರ್ಕಿಗೆ ಬರ್ತಿರ್ಲಿಲ್ಲ ಅಂತ ಮೆನ್ಷನ್ ಮಾಡಿದರು. ಮತ್ತು ಅವ್ರಿಗೆ ಡ್ರಿಂಕ್ಸು ಮಾಡ್ತಿದ್ರು ಅನ್ನೋದು ಅವರು ಮೆನ್ಷನ್ ಮಾಡಿರ್ತಾರೆ.
Contract base.
ಮ್, ಸದ್ಯಕ್ಕೆ ಅವರು ಇದು ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ. ಆ ಕನ್ಸ್ಟ್ರಕ್ಷನ್ಗೋಸ್ಕರ ಕಾಂಟ್ರಾಕ್ಟರ್ ಅವರು ಲೇಬರನ್ನು ಕರ್ಕೊಂಡು ಬಂದಿದ್ದಾರೆ.
ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಾರ ಗೊತ್ತಾಗಿದೆ?
ಸರ್ ಅವ್ರ ಮಟ್ಟಿಗೆ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು ಅಲ್ಲಿ?
ಅದು ತನಿಖೆ ಮಾಡ್ತಿದ್ದಾರೋ, ಅವರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅನ್ನೋದು ತನಿಖೆಯಲ್ಲಿ ನಮಗೆ ವಿಚಾರಣೆಯಲ್ಲಿ ಗೊತ್ತಾಗಬೇಕಾಗುತ್ತೆ. ಅವ್ರನ್ನ ಯಾರು ಕರ್ಕೊಂಡು ಬಂದಿದ್ರು, ಅವ್ರು ಎಕ್ಸಾಕ್ಟ್ಲಿ ಏನು ಕೆಲಸ ಮಾಡ್ತಿದ್ರು, ಎಷ್ಟು ತಿಂಗಳಿಂದ ಇದ್ದರು, ಎಲ್ಲಿದ್ದರು ಅನ್ನೋದು ತನಿಖೆಯಲ್ಲಿ ನಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಬಟ್ ಅವರು ಒಂದು ವಾರದಿಂದ ಆಬ್ಸೆಂಟ್ ಆಗಿದ್ದರು, ಕೆಲಸಕ್ಕೆ ಬರ್ತಿರ್ಲಿಲ್ಲ, ಅಲ್ಲೇ ಶೆಡ್ ಕಡೆನೇ ಇರ್ತಿದ್ರು. ಬಟ್ ಸಡನ್ನಾಗಿ ಸೆವೆಂಟಿ ಟೂ ಅಲ್ಲಿ ಡೆತ್ ಆಗಿದ್ದರು.
ಈ ಈ ಡೆಡ್ ಬಾಡಿನ ಎಳ್ಕೊಂಡು ಹೋಗಿದ್ದು ಏನು ಇಂಟೆನ್ಷನ್?
ಅವ್ರೇನಾದ್ರು ಕಾಂಪನ್ಸೇಷನ್ ಸಿಗ್ಬೋದು, ಅವ್ರ ಫ್ಯಾಕ್ಟ್ರಿ ಅವ್ರ ಕಾಂಪನ್ಸೇಷನ್ ಸಿಗಬೇಕು, ಆ ಡಿಮ್ಯಾಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಇನ್ನೂ ಬೇರೆ ಉದ್ದೇಶ ಏನಾದರೂ ಇನ್ನೂ ತಿಳ್ಕೊಬೇಕಾಗುತ್ತೆ. ಬಟ್ ಮೇಯ್ನ್ ಕಾಂಪನ್ಸೇಷನ್ ಕೊಡಬೇಕು ಅವ್ರಿಗೆ ಫ್ಯಾಮ್ಲಿಗೆ ಅನ್ನೋ ರೀತಿಯಿಂದ ಅವರು ಅಲ್ಲಿ ಶೆಡ್ ಅವರ ವಾಸವಿರೋ ಜಾಗದಿಂದ ಅವರು ಬಾಡಿನ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಕರ್ ತಗೊಂಡು ಹೋಗ್ಬೇಕಾಗಿದ್ದರೆ ಈ ಇನ್ಸಿಡೆಂಟ್ ಆಗಿದೆ.
ಇಲ್ಲ ಸರ್, ಈ ಫ್ಯಾಕ್ಟ್ರಿಯಲ್ಲಿ ಪದೇ ಪದೇ ಇದೇ ಥರ ಘಟನೆಗಳು ನಡೆದಿದ್ದಾವೆ ಸರ್. ಲಾಸ್ಟ್ ಒಂದು ಟೂ ಡೆತ್, ಸೇಫ್ಟಿ ಇಲ್ಲ, ಏನೂ ಇಲ್ಲ. ಅವ್ರ ವಿರುದ್ಧ ಏನಾದರೂ ಕ್ರಮಕ್ಕೆ ಇದು ಮಾಡಿದ್ರೆ ಸರ್?
ಬಟ್ ಇದು ನ್ಯಾಚುರಲ್ ಡೆತ್ ಇದೆ ಅಂದ್ರೆ
ಇಲ್ಲ ಇಲ್ಲ ಸರ್, ಈ ಹಿಂದೆ ಇದರಲ್ಲೂ ಕೂಡ ಎರಡು ಮೂರು ಇನ್ಸಿಡೆಂಟ್ಗಳಾಗಿದ್ದವು. ಆ ಫ್ಯಾಕ್ಟ್ರಿಯಲ್ಲಿ ನೆಗ್ಲಿಜೆನ್ಸಿ, ಫಸ್ಟ್ ಏಡ್ ಇದು ಇಲ್ಲ. ಒಂದು ಫ್ಯಾಕ್ಟ್ರಿ ಅಂದಾಗ ಇಷ್ಟು ಸಾವಿರಾರು ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ ಸರ್. ಏನಾದರೂ ಆದ್ರೆ ಅವ್ರಿಗೆ ಫಸ್ಟ್ ಏಡ್ ಮಾಡೋಕ್ಕೂ ಕೂಡ ಅವ್ರ ಹತ್ರ ಏನೂ ಇಲ್ಲ.
ಈಗ ಅದು ನಾವು ಲಾಸ್ಟ್ ಟೈಮ್ ಆಕ್ಸಿಡೆಂಟಲ್ ಡೆತ್ ಆದಾಗ ಅದು ವಿರುದ್ಧ ಕೇಸು ರಿಜಿಸ್ಟರ್ ಮಾಡಲಾಗಿದೆ, ತನಿಖೆ ಮಾಡಿ ಕೋರ್ಟ್ಗೂ ನಾವು ಚಾರ್ಜ್ ಶೀಟ್ ಫೈಲ್ ಮಾಡಿ ಕೋರ್ಟಿಗೆ ಕೊಡಲಾಗಿದೆ. ಬಟ್ ಅದು ಸೇಫ್ಟಿ ಎಲ್ಲ ಅದರ್ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತಾರೆ ಸೇಫ್ಟಿ.
ಮೇಜರ್ ಇನ್ಸಿಡೆಂಟ್ ಭಾಳ ಆಗ್ತದೆ ಸರ್.
ಹ್ಞೂ
ಬೇರೆ ಬೇರೆ ಫ್ಯಾಕ್ಟ್ರಿಗಿಂತ shree cement ಫ್ಯಾಕ್ಟ್ರಿ ಅಂದ್ರೆ.
ಹ್ಞೂ
ಈಗ ಅಲ್ಲಿನ ಲೇಬರ್ಸು ಸ್ಟ್ರೈಕ್ ಮಾಡಿ ಏನೋ ಸ್ವಲ್ಪ ಗಲಾಟೆ ಎಲ್ಲ ಮಾಡ್ತಾರೆ ಸರ್.
ಹ್ಞೂ
ತಾವು ಸುಮತ ಕೇಸು ಮಾಡ್ಕೊಂಡ್ರೆ ಯಾಕೆ ಫ್ಯಾಕ್ಟ್ರಿ ಕಡೆಯಿಂದ ಆಡಳಿತ ಮಂಡಳಿಯವರು ಯಾಕೆ ಯಾರು ಕಂಪ್ಲೇಂಟ್ ಕೊಡ್ಬೇಕು ನಿಮ್ಮ ಪ್ರಕಾರ?
ಹ್ಞೂ ಅವ್ರು ಯಾರೂ ಕೊಟ್ಟಿಲ್ಲ. ಬಟ್ ಇದು ಇಷ್ಟೆಲ್ಲ ನಡೆದಕ್ಕೆ ಸ್ವಲ್ಪ ಗಲಾಟೆ ಎಲ್ಲ ಮಾಡಿದರು ಅನ್ನೋ ವಿಷಯಕ್ಕೆ ನಾವು ಅವ್ರ ಮೇಲೆ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಕ್ರಮ ಕೈಗೊಂಡಿದ್ವಿ. ಹ್ಞೂ ಓಕೆ.